ಇದು ಒಬ್ಬ ಚಿಕ್ಕ ಹುಡುಗಿಯ ಕುತೂಹಲ ಭರಿತ ದಿನದ ಕಥೆ. ಸುಬ್ಬಿ ಎನ್ನುವ ಚೆಂದದ ಹೆಸರು ಇದ್ದ ಆ ಹುಡುಗಿ ಬೆಳಿಗ್ಗೆ ಬೇಗನೆ ಎದ್ದು ತಯಾರಾಗಿ ಶಾಲೆಗೆ ಹೊರಡುತ್ತಾಳೆ. ಸುಬ್ಬಿ ಬಾಗಿಲಿಗೆ ಬರುವಾಗಲೇ ಬೆಳಗಿನ ಮುದ್ದಾದ ಬೆಳಕು ಆಕೆಯ ಮುಖದ ಮೇಲೆ ಬೀಳುತ್ತಿತ್ತು. ಹತ್ತಿರದ ಹೂಗುಚ್ಛಗಳಿಂದ ತಾಜಾ ಪರಿಮಳ ಹರಡುತ್ತಿದ್ದದ್ದು ಆ ಬೆಳಗಿನ ಮನೋಭಾವನೆಯನ್ನು ಇನ್ನಷ್ಟು ಮಧುರವಾಗಿಸಿತ್ತು. ಅವಳು ತನ್ಮಯತೆಯಿಂದ ನಡೆಯುತ್ತಾ ಬಸ್ಸಿಗೆ ಹೋಗುವ ಮಾರ್ಗದ ಬದಿಯಲ್ಲಿದ್ದ ತೋಟವನ್ನೇ ನೋಡುತ್ತಲೇ ಹೋಗುತ್ತಿದ್ದಳು. ಆ ತೋಟದಲ್ಲಿ ಪ್ರತಿದಿನವೂ ಹೂಗಳ ನೋಟವಿತ್ತು. ಆದರೆ ಇಂದು ಏನೋ. ಬಾಕ್ಸ್ ಒಂದು ಕಾಲದ್ವಾರವಾಗಿ ಕಾರ್ಯನಿರ್ವಹಿಸುತ್ತದೆ.
ಸುಬ್ಬಿ ಬಾಕ್ಸ್ ತೆರೆದ ತಕ್ಷಣ ಆಕೆಯ ಮುಂದೆ ಒಂದು ಬಣ್ಣಬಣ್ಣದ ಜಗತ್ತು ಬಹಿರಂಗವಾಗುತ್ತದೆ. ಅದು ಮಾಯಾಜಾಲದ ತೋಟವಾಗಿದ್ದು, ಅಲ್ಲಿ ಆಕೆ ಮಾತ್ರ ಕಾಣಬಹುದಾದ ಹೂಗಳು, ಪ್ರಾಣಿಗಳು ಇರುತ್ತವೆ. ಆ ಬಾಕ್ಸ್ನೊಳಗೆ ಒಂದು ಪುಸ್ತಕ ಇರುತ್ತದೆ, ಆದರೆ ಇದು ನೂತನ ವಿಷಯಗಳ ಬಗ್ಗೆ, ಶಾಲೆಯಲ್ಲಿ ಕಲಿಯದ ಪಾಠಗಳು. ಆದರೆ ಈ ಪುಸ್ತಕದ ಪುಟಗಳನ್ನು ಓದಿದಂತೆ ಆಕೆಗೆ ತಕ್ಷಣವೇ ಜ್ಞಾನ ಬರುತ್ತದೆ. ಬಾಕ್ಸ್ ಒಂದು ಕಾಲದ್ವಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಸುಬ್ಬಿ ಪ್ರಾಚೀನ ದಕ್ಷಿಣ ಭಾರತದ ಊರಿಗೆ ಹೋಗುತ್ತಾಳೆ. ಅಲ್ಲಿ ಅವಳು ಒಬ್ಬ ರಾಜ್ಕುಮಾರಿಯಾಗಿರುತ್ತಾಳೆ. ಆದರೆ ಮರಳಿ ಬರುವ ದಾರಿಯಿಲ್ಲ. ಆಕೆಗೆ ಪ್ರಕೃತಿಯ ಕಾಪಾಡ್ಗಳಿಂದ ಸಂದೇಶ ಬರುತ್ತದೆ, ತೋಟದ ಹಿಂದಿನ ಚಿಕ್ಕ ಅರಣ್ಯವನ್ನು ಅಪಾಯದಿಂದ ರಕ್ಷಿಸಬೇಕು ಎಂದು. ಇನ್ನು ಮುಂದೆ ಸುಬ್ಬಿ ಏನು ಮಾಡುತ್ತಾಳೆ? ತನ್ನ ಸಮಯಕ್ಕೆ ಮರಳಲು ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾಳೆ?